ಹಾಂ, okay sir. Okay sir. Okay sir, ಹೌದು ಸರ್.
ಮಾಗಡಿ ಠಾಣೆ ಲಿಮಿಟ್ಸಲ್ಲಿ ಏನು ಇವತ್ತು ಬೆಳಗ್ಗೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಅದರಲ್ಲಿ ಸ್ವಂತ ಗಂಡ ತನ್ನ ಹೆಂಡತಿಯನಿಗೆ ಕ್ಷುಲ್ಲಕ ಕಾರಣಕ್ಕೆ ಅವನು ಹಲ್ಲೆ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿರೋದ್ರಿಂದ ಅವರು ತೀರ್ಕೊಂಡಿದ್ದಾರೆ. ಆ ಆರೋಪಿಯನ್ನು ಸಹ ನಾವು ಬಂಧಿಸಿದ್ದೀವಿ. ಫರ್ದರ್ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ.
ಸರ್, ಅದು ಏನೋ ತಿರುಪತಿಗೆ ಏನೋ ಹೋಗ್ತಾ ಇದ್ದ ಅಲ್ಲಿ.
ಅದು ಅವನು ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಾವು ಅವನನ್ನು ರೆಡ್ ಹ್ಯಾಂಡಾಗೆ ಹಿಡಿದಿದ್ದೀವಿ. ಹಿಡಿದಂಥ ನಂತರದಲ್ಲಿ ನಾವು ಅವನನ್ನು ಹೆಚ್ಚಿನ ತನಿಖೆಗೆ ಒಳಪಡಿಸಿದ್ದೀವಿ. ಮೃತಳು ಅರವತ್ತೈದು ವರ್ಷ ಹಾಗೂ ಆರೋಪಿ ಎಪ್ಪತ್ತು ವರ್ಷ ಆಗಿದ್ದಾರೆ. ಅವರಿಬ್ಬರು ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ ಮನೆಯಲ್ಲಿ. ಸೊ ಒಂದು ಬೆಳಿಗ್ಗೆ ನಡೆದಂಥ ಒಂದು ಕ್ಷುಲ್ಲಕ ಕಾರಣದ ಜಗಳಕ್ಕೆ ಈ ವಿಷಯ ಈ ರೀತಿ ಕೊಲೆಯಲ್ಲಿ ಅಂತ್ಯ ಆಗಿದೆ.
ಸರ್, ಏನಾದರೂ ಬೇರೆ ಏನಾದ್ರು ರೀಸನ್ ಏನಾದ್ರು ಕಂಡು ಬಂದಿದೆಯಾ ಸರ್?
ಸದ್ಯಕ್ಕೆ ಅಕ್ಕಪಕ್ಕದ ಮನೆಯವರು ಏನು ಅವರ ಒಂದು ವಿಟ್ನೆಸ್ ಹೇಳ್ತಿದ್ದಾರೆ, ಅದರಲ್ಲಿ ಅವರಿಬ್ಬರು ಜಗಳ ಆಡ್ತಿರೋದ್ರ ಬಗ್ಗೆ ನಮಗೆ ಮಾಹಿತಿ ಹೇಳಿದ್ದಾರೆ. ಇನ್ನು ಫರ್ದರ್ ನಾವು ನೋಡಬೇಕಾಗತ್ತೆ. Thank you.
ಹಾಂ, okay sir. Okay sir. Okay sir, ಹೌದು ಸರ್.
ಮಾಗಡಿ ಠಾಣೆ ಲಿಮಿಟ್ಸಲ್ಲಿ ಏನು ಇವತ್ತು ಬೆಳಗ್ಗೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಅದರಲ್ಲಿ ಸ್ವಂತ ಗಂಡ ತನ್ನ ಹೆಂಡತಿಯನಿಗೆ ಕ್ಷುಲ್ಲಕ ಕಾರಣಕ್ಕೆ ಅವನು ಹಲ್ಲೆ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿರೋದ್ರಿಂದ ಅವರು ತೀರ್ಕೊಂಡಿದ್ದಾರೆ. ಆ ಆರೋಪಿಯನ್ನು ಸಹ ನಾವು ಬಂಧಿಸಿದ್ದೀವಿ. ಫರ್ದರ್ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ.
ಸರ್, ಅದು ಏನೋ ತಿರುಪತಿಗೆ ಏನೋ ಹೋಗ್ತಾ ಇದ್ದ ಅಲ್ಲಿ.
ಅದು ಅವನು ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಾವು ಅವನನ್ನು ರೆಡ್ ಹ್ಯಾಂಡಾಗೆ ಹಿಡಿದಿದ್ದೀವಿ. ಹಿಡಿದಂಥ ನಂತರದಲ್ಲಿ ನಾವು ಅವನನ್ನು ಹೆಚ್ಚಿನ ತನಿಖೆಗೆ ಒಳಪಡಿಸಿದ್ದೀವಿ. ಮೃತಳು ಅರವತ್ತೈದು ವರ್ಷ ಹಾಗೂ ಆರೋಪಿ ಎಪ್ಪತ್ತು ವರ್ಷ ಆಗಿದ್ದಾರೆ. ಅವರಿಬ್ಬರು ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ ಮನೆಯಲ್ಲಿ. ಸೊ ಒಂದು ಬೆಳಿಗ್ಗೆ ನಡೆದಂಥ ಒಂದು ಕ್ಷುಲ್ಲಕ ಕಾರಣದ ಜಗಳಕ್ಕೆ ಈ ವಿಷಯ ಈ ರೀತಿ ಕೊಲೆಯಲ್ಲಿ ಅಂತ್ಯ ಆಗಿದೆ.
ಸರ್, ಏನಾದರೂ ಬೇರೆ ಏನಾದ್ರು ರೀಸನ್ ಏನಾದ್ರು ಕಂಡು ಬಂದಿದೆಯಾ ಸರ್?
ಸದ್ಯಕ್ಕೆ ಅಕ್ಕಪಕ್ಕದ ಮನೆಯವರು ಏನು ಅವರ ಒಂದು ವಿಟ್ನೆಸ್ ಹೇಳ್ತಿದ್ದಾರೆ, ಅದರಲ್ಲಿ ಅವರಿಬ್ಬರು ಜಗಳ ಆಡ್ತಿರೋದ್ರ ಬಗ್ಗೆ ನಮಗೆ ಮಾಹಿತಿ ಹೇಳಿದ್ದಾರೆ. ಇನ್ನು ಫರ್ದರ್ ನಾವು ನೋಡಬೇಕಾಗತ್ತೆ. Thank you.